ದೇವ್ರೆ, ನಾನೆಂತ ಪಾಪಿ, ಕೈಯಲ್ಲಿ ಬಿಡ್ಗಾಸು ಇಲ್ಲ. ನಮ್ಮ ಮಾವನ್ನ ಕರ್ಕೊಂಡು ಊರ್ ಬಿಟ್ಟು ಬಂದ್ಬಿಟ್ಟೆ. ಈ ಬಂಗಾರದ ಗುಡಿ ದೇವ್ರನ್ನ ಹೇಗಪ್ಪ ಕಾಪಾಡ್ಲಿ? ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ಬೇಕು. ನಮ್ಮ ಅಣ್ಣಂಗೆ ಹೇಳೋಣ ಅಂದ್ರೆ ಈ ವಿಚಾರ ಎಲ್ಲಿ ನನ್ನ ಗಂಡಂಗ್ ಗೊತ್ತಾಗಿ ಅವನು ಗಜೇಂದ್ರಂಗೆ ಹೇಳ್ಬಿಡ್ತಾನೋ ಅಂತ ಭಯ ಆಗ್ತಾ ಇದೆ. ಏನ್ ಮಾಡ್ಬೇಕು ಅಂತ ದಿಕ್ಕೆ ತೋಚ್ತಿಲ್ವಲ್ಲ ಭಗವಂತ, ನೀನೇ ನನಗ್ ದಾರಿ ತೋರಿಸ್ಬೇಕಪ್ಪ. ಹೌದು, ಈ ಊರಲ್ಲಿ ನಮ್ಗೆ ಯಾರು ಪರಿಚಯ ಇಲ್ಲ. ಭಿಕ್ಷೆ ಬೇಡ ಆದ್ರೂ ನಮ್ಮ ಮಾವನ ಆಸ್ಪತ್ರೆಗೆ ಸೇರಿಸಿ ಅವ್ರನ್ನ ಮೊದ್ಲಿನ ತರ ಮಾಡ್ತೀನಿ. ನಾನ್ ನಿಮ್ಮನ್ನ ನೋಡ್ಕೋತೀನಿ ಮಾವ, ನೋಡ್ಕೋತೀನಿ.
ದೇವರ ಮಕ್ಕಳು ನಾವೆಲ್ಲ, ತಿರುಕ ಧನಿಕ ಬೇರಲ್ಲ. ಆ ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಸರೇ, ನೀವೇ ದೂರಾದರೆ ಗತಿಯಿಲ್ಲ ಬೇರೆ, ಗತಿಯಿಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಬಿಳುಗಲಿ ಗ್ರಾಮದಲ್ಲಿ, ಈ ನಮ್ಮ ಬಾಳಿನಲ್ಲಿ ಬಿಳುಗಲಿ ಗ್ರಾಮದಲ್ಲಿ, ಬಂಗಾರ ಬೆಳೆವಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ. ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ, ಸುಖವಾಗಿರಲಿ.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ.
ಅಪ್ಪ, ಅಣ್ಣ, ಅಮ್ದಿರ, ದಯವಿಟ್ಟು ಹಣ ಕೊಟ್ಟು ಸಹಾಯ ಮಾಡಿ. ನಿಮ್ಮದಮ್ಮಯ್ಯ ಅಂತೀನಿ, ಯಾರಾದ್ರೂ ಹಣ ನೀಡಿ. ಅಪ್ಪ, ಅಣ್ದಿರ, ದಯವಿಟ್ಟು ಸಹಾಯ ಮಾಡಿ. ಮಾವ, ಅಣ್ಣ, ಅಣ್ಣ, ಸರ್, ದಯವಿಟ್ಟು ಸಹಾಯ ಮಾಡಿ ಸರ್.
ಏನು ಏನು ಇವರಿಗೆ ಹುಚ್ಚು ಹಿಡಿದಿದೀಯಾ? ನೋಡಮ್ಮ, ನಿನ್ನ ನೋವು ನನಗೆ ಅರ್ಥವಾಗುತ್ತದೆ. ನಾನು ಡಾಕ್ಟರ್, ಇವರನ್ನ ನಮ್ಮ ಆಸ್ಪತ್ರೆ ಸೇರಿಸು, ನಾನು ನೋಡ್ಕೋತೀನಿ.
ಸರ್, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಸರ್. ದಯವಿಟ್ಟು ದಯವಿಟ್ಟು ಇವ್ರಿಗೆ ಗುಣಪಡಿಸಿ ಸರ್. ಅಷ್ಟೇ ನಾನು ನಿಮ್ಮನ್ನು ಬೇಡ್ಕೊಳ್ಳೋದು
ಸರಿ, ನಾನು ಚಿಕಿತ್ಸೆ ಮಾಡ್ತೀನಿ. ನಿಮ್ದು ಯಾವ ಊರು, ಇವರ ಹೆಸರೇನು?
ಸರ್. ಇವಾಗ ಅದೆಲ್ಲ ಅಷ್ಟೊಂದು ಮುಖ್ಯನಾ ಸರ್? ನಾವ್ ಯಾರು ಏನು ಅಂತ ಗೊತ್ತಿಲ್ಲದೆ ಇದ್ರೇನು, ದಯವಿಟ್ಟು ಇವ್ರಿಗೆ ಚಿಕಿತ್ಸೆ ಮಾಡಿ ಅಷ್ಟೇ ಸರ್ ಬೇಡ್ಕೊಳ್ಳೋದು.
ಅಲ್ಲಮ್ಮ, ಇವ್ರ ಹೆಸರು ಕೇಳಿದ್ರೆ ಏನೇನು ಹೇಳ್ತೀಯಲ್ಲ, ಗೊತ್ತು ಗುರಿ ಇಲ್ಲದೆ ನಾನು ಇವ್ರಿಗೆ ಹೇಗೆ ಚಿಕಿತ್ಸೆ ಮಾಡಲಿ? ಇವ್ರಿಗೆ ಏನಾದ್ರು ತೊಂದರೆ ಆದ್ರೆ ನಾನು ಜೈಲ್ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ.
ಅಯ್ಯೋ
ಆದ್ರಿಂದ ಇವ್ರ ಹೆಸರೇನು ಅಂತ ಹೇಳಿ.
ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ? ಏನಾದ್ರೂ ಆಗ್ಲಿ ನಮ್ಮ ಮಾವನ ಉಳಿಸ್ಕೋಬೇಕು ಸರ್. ಇವರು ಧರ್ಮರಾಜ್ ಅಂತ ಹತ್ತೂರಿನ ಒಡೆಯರು. ನಾನೋರ್ ಸೊಸೆ ನಾಗಬೇಡಿ ಸರ್.
ಏನು ಇವರು ಒಡೆಯರ? ಅಯ್ಯೋ, ನನ್ನ ಪಾಲಿನ ಅರ್ಧ ದೈವ ಒಡೆಯರೇ.
ಸರ್, ಏನ್ ಸರ್, ಯಾಕೆ ನಮ್ಮ ಮಾವನ್ ಕಾಲು ಹಿಡ್ಕೋತಿದ್ದೀರಾ ನೀವು?
ತಾಯಿ, ಇವರು ನನ್ನ ಒಡೆಯರು, ನನ್ನ ಪಾಲಿನ ಅನ್ನದಾತರು. ಇವತ್ತಿನ ಇವರು ಕೊಟ್ಟ ನನ್ನ ವೃತ್ತಿ, ಇವರು ಕೊಟ್ಟ ಭಿಕ್ಷೆ ನನ್ನಂತಹ ಸಾವಿರಾರು ಜನರ ಭವಿಷ್ಯ ರೂಪಿಸಿದ ಇವರಿಗೆ ಈ ರೀತಿ ನೋಡಿ ನನಗೆ ದುಃಖ ತಡೆದಕ್ಕೆ ಆಗ್ತಿಲ್ಲ. ಇವರನ್ನ ಮತ್ತೆ ಒಡೆಯರನ್ನಾಗಿ ನಿಲ್ಲಿಸುವ ಜವಾಬ್ದಾರಿ ನನ್ನದು. ಬನ್ನಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಸರ್ ನಡೀರಿ ಸರ್, ಬನ್ನಿ ಮಾವ. ನಡೀರಿ.